ಓಂ ಗುರುಭ್ಯೋ ನಮಃ. ಬಂಧುಗಳೇ, ತಮಗೆಲ್ಲರಿಗೂ ಅನುಭವಕ್ಕೆ ಬಂದಿರುವ ಒಂದು ಮಾತನ್ನೇ ಕೇಳುತ್ತೇನೆ. ನಿಮಗೊಬ್ಬ ಪ್ರಾಣ ಸ್ನೇಹಿತ ಇದ್ದಾನೆ ಅನ್ಕೊಳ್ಳಿ. ಆ ಗೆಳೆಯ ಏನಾದರೂ ಸಹಾಯ ಕೇಳಿದ್ರೆ ನೀವೇನ್ ಮಾಡ್ತೀರಿ? ತಕ್ಷಣ ನಿಮ್ಮಲ್ಲಿರೋದನ್ನ ಆತನಿಗೆ ಕೊಟ್ಟು ಬಿಡುತ್ತೀರಿ, ಹೌದು ತಾನೆ? ಅದೇ ಗೆಳೆಯ ಮತ್ತೆ ಕೆಲವು ದಿನಗಳ ನಂತರ ನಿಮಗೇನಾದರೂ ಸಹಾಯ ಕೇಳಿದ್ರೆ ಆಗ ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಅಂತ ಹೇಳ್ತೀರಾ? ಖಂಡಿತವಾಗಿಯೂ ಆಗ ನಿಮ್ಮ ಮನಸ್ಸು ಸ್ವಲ್ಪ ಸಂಕೋಚ ಪಡುತ್ತೆ. ಆದರೂ ಹೇಗೋ ಮಾಡಿ ಆತ ಕೇಳಿದ್ದನ್ನ ಕೊಡ್ತೀರ. ಅದೇ ಗೆಳೆಯ ಮತ್ತೆ ಕೆಲ ದಿನಗಳ ನಂತರ ಮತ್ತೆ ಸಹಾಯಕ್ಕೆ ಅಂತ ಬಂದ್ರೆ ಆಗ ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ನೋಡಿ. ಈ ಬಾರಿ ಕೋಪ ಬಂದ್ಬಿಟ್ಟಿರುತ್ತೆ, ಏನೋ ಇವನ ಕಿರಿಕಿರಿ ಸಾಕಾಗಿ ಹೋಯ್ತಲ್ಲ ಅಂತ. ಮೂರನೆಯ ಬಾರಿ ಬಂದಾಗ ನೀವು ಕೋಪ ತಾಪ ಮಾಡಿಕೊಂಡು ಇದೊಂದು ಸಾರಿ ಕೊಟ್ಟು ಬಿಡೋಣ, ಮುಂದಿನ ಸಾರಿ ಏನಾದರೂ ಬಂದ್ರೆ ಇಲ್ಲ ಅಂತ ಹೇಳಿಬಿಡೋಣ ಅಂತ ತಾವೇನ್ ಮಾಡ್ತೀರಿ? ಮೂರನೇ ಬಾರಿಯೂ ಕೋಪ ತಾಪದಿಂದ ಹೇಗೋ ಕೊಡ್ತೀರ. ಪ್ರಾಣಕ್ಕಿಂತಲೂ ಹೆಚ್ಚಾಗಿರುವ ಗೆಳೆಯ ಕೇಳಿದ್ದಕ್ಕೆ, ಅದು ಎಷ್ಟು ಒಂದು ಸಲ ಎರಡು ಸಲ ಕೇಳಿದ್ದಕ್ಕೆಯೇ ನಿಮಗೆ ಹೀಗಾಗುತ್ತೆ ಅನ್ನೋದಾಗಿದ್ರೆ, ನೀವು ಭಗವಂತನಲ್ಲಿ ಅಂದ್ರೆ ದೇವರಲ್ಲಿ ಪ್ರತಿದಿನವೂ ಏನೇನೋ ಕೇಳುತ್ತಿದ್ದೀರಿ. ನಿಮಗನಿಸಿದಂತೆ ಆತನಿಗೆ ಅನಿಸುವುದಿಲ್ಲವೇ? ಖಂಡಿತ ಅನಿಸುತ್ತೆ ಬಂಧುಗಳೇ, ಖಂಡಿತ ಅನಿಸುತ್ತೆ. ಇನ್ನೊಂದು ಮಾತು ನಮಗೆಲ್ಲ ಗುರುತಿರಬೇಕು ಬಂಧುಗಳೇ, ಅದೇನು ಅಂದ್ರೆ, ಬೇಡುವವನ ಬಾಯಿ ದೊಡ್ಡದಾದಂತೆ ಕೊಡುವವನ ಕೈ ಚಿಕ್ಕದಾಗುತ್ತಾ ಹೋಗುತ್ತೆ. ಇದು ಸತ್ಯ ಬಂಧುಗಳೇ, ಇದು ಸತ್ಯ. ಅದಕ್ಕೆ ಜ್ಞಾನಿಗಳು ಮಹಾತ್ಮರು ಬರೆದಿಟ್ಟಿದ್ದಾರೆ. ಏನು ಅಂದ್ರೆ, ಅನಿಚ್ಛೈವ ಪರಮಪದಂ. ಅನಿಚ್ಛೈವ ಪರಮಪದಂ ಅಂದ್ರೆ ಏನು ಬೇಡ ಎಂಬುದೇ ಎಲ್ಲವೂ ಬೇಡಿದಂತೆ, ಏನು ಬೇಡವೆಂಬುದೇ ಎಲ್ಲವೂ ಬೇಡಿದಂತೆ. ಯಾವ ದಿನದವರೆಗೂ ನಿಮ್ಮ ಗೆಳೆಯ ಏನನ್ನೂ ಬೇಡಿರುವುದಿಲ್ಲವೋ ಆ ದಿನದವರೆಗೆ ನೀವು ನಿಮ್ಮ ಪ್ರಾಣ ಬೇಕಾದರೂ ಕೊಡಲು ಸಿದ್ಧರಾಗಿರುತ್ತೀರಿ. ಆ ಗೆಳೆಯ ಬೇಡಿದ ದಿನದಂದು ನಿಮ್ಮ ಮನಸ್ಸು ಸಂಕುಚಿತವಾಗುತ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಬಂಧುಗಳೇ, ನಾವು ಬೇಡುತ್ತಾ ಹೋದಂತೆ ದೇವರು ಕೂಡ ತನ್ನ ಮನಸ್ಸನ್ನ ಸಂಕುಚಿತ ಮಾಡಿಕೊಳ್ಳುತ್ತಾ ಹೋಗ್ತಾನೆ. ಇದೇ ಸತ್ಯ. ಅದಕ್ಕಾಗಿಯೇ ದೇವರಲ್ಲಿ ಬೇಡಿಕೊಳ್ಳುವುದೇ ಬೇಡ, ಬೇಡುವುದಾದರೆ ನನಗೇನೂ ಬೇಡ.
ನನಗೇನು ಬೇಡ ಅಂತ ಮಾತ್ರ ಬೇಡ್ಕೊಳ್ಳಿ. ಮುಂದೆ ನೋಡಿ ಬಂಧುಗಳೇ, ದೇವರು ತಾಯಿ ಇದ್ದಂತೆ. ತಾಯಿಗೆ ನೀವು ಬಾಯಿ ತೆರೆದು ಬೇಡುವ ಅವಶ್ಯಕತೆ ಇರುತ್ತಾ ಹೇಳಿ? ನಿಮಗೆ ಬೇಕಾಗಿರುವ ವಸ್ತುಗಳನ್ನ ತಾಯಿ ತಾನೇ ಗುರುತಿಸ್ತಿರ್ತಾಳೆ, ತಾನೇ ಕೊಡ್ತಿರ್ತಾಳೆ. ಹಾಗೆಯೇ ಬಂಧುಗಳೇ, ನೀವು ದೇವರಿಗೆ ಹೇಳುವ ಅವಶ್ಯಕತೆ ಇಲ್ಲ. ಬೇಡಿ, ಸಿಗುವುದನ್ನು ಕಳೆದುಕೊಳ್ಳಬೇಡಿ. ಬೇಡದೇ ಇದ್ದು ಎಲ್ಲವನ್ನು ಪಡೆದುಕೊಳ್ಳಿ ಎಂದು ನಾನು ಈ ವಿಡಿಯೋ ಮೂಲಕ ತಿಳಿಸುತ್ತೇನೆ. ಧನ್ಯವಾದಗಳು.